ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಾನು ಕಸದಿಂದ ರಸ ಮಾಡ ಅಂತಿದ್ದ ಒಂದು ವಿಡಿಯೋ ಒಂದು ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಏನು ಅಂತ. ಈ ವಿಡಿಯೋ ನೋಡಿ, ಅನ್ನ ಮಿಗುತ್ತಲ್ಲ, ರಾತ್ರಿ ಮಿಕ್ಕಿದ ಬೆಳಗ್ಗೆ ಮಿಕ್ಕಿದ್ರೆ, ಬೆಳಗ್ಗೆ ಮಿಕ್ಕಿದ ಸಂಜೆ ಮಿಕ್ಕಿದ್ರೆ ಅದನ್ನು ಮಿಕ್ಸಿ ಮಾಡಿಬಿಟ್ಟು ನೈಸ್ಗೆ ಅದರಲ್ಲಿ ಒಂದು ಕಪ್ ಅನ್ನ ಇದ್ದರೆ ಒಂದೂವರೆ ಕಪ್ಪು ಅಕ್ಕಿ ತರಿ ಹಾಕ್ಕೊಂಡು ಇಡ್ಲಿ ಮಾಡೋ ಅಂಥದ್ದು. ಬನ್ನಿ ಈಗ ಏನೇನು ಸಾಮಾನು ಹಾಕ್ಕೊಂಡು ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ. ಸ್ನೇಹಿತರೆ, ನಮ್ಮಂಥ ಹೆಣ್ಮಕ್ಳಿಗೆ ಒಂದು ವಿಡಿಯೋ ತೊಗೊಂಬಂದಿದ್ದೀನಿ. ಬೆಳಗ್ಗೆ ಎದ್ದರೆ ತಿಂಡಿ ಏನು ಮಾಡಬೇಕು ಅಂತ ತಲೆ ಕೆಡ್ಸ್ಕೊತೀರಲ್ವ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ರಾತ್ರಿ ಅನ್ನ ಮಾಡಿರ್ತೀರಲ್ವ, ರಾತ್ರಿ ಅನ್ನ ಮಿಕ್ಕಿರುತ್ತೆ, ಅದನ್ನು ಅನ್ನ ತೊಗೊಳ್ಳಿ. ಒಂದು ಬಟ್ಲಿಗೆ ಒಂದು ಬಟ್ಲು ಅಕ್ಕಿ ತರಿ ತೊಗೊಳ್ಳಿ. ಅಕ್ಕಿ ತರಿ ರೆಡಿಮೇಡ್ ತಂದರೂ ಸರಿ, ಮನೇಲಿ ಮಾಡ್ಕೊಂಡಿದ್ರು ಸರಿ, ಯಾವುದಾದ್ರೂ ಸರಿ. ಈಗ ನೋಡಿ, ಅದನ್ನು ತೊಗೊಂಡಿದ್ದೀನಿ ನಾನು. ಒಂದು ಬಟ್ಲು ತರಿ, ಒಂದು ಬಟ್ಲು ಅನ್ನ ತೊಗೊಂಡಿದ್ದೀನಿ. ಈಗ ಮಾಡ್ತೀನಿ ನೋಡಿ. ನೋಡಿ, ಮಿಕ್ಸಿ ಜಾರ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಫಸ್ಟ್ ಅಡಿಗೆ ಉಪ್ಪು ಹಾಕ್ಬಿಟ್ರೆ ಬೇಗ ಸಂಕೊಳ್ಳುತ್ತೆ ಕಲ್ಲುಪ್ಪು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಅನ್ನನ. ಈಗ ಇದರಲ್ಲಿ ಮೊಸರು ಇಟ್ಕೊಂಡಿದ್ದೀನಿ ನೋಡಿ. ಈ ಮೊಸರು ಹಾಕ್ತೀನಿ. ಈ ಮೊಸರು ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕೋಬೋದು. ಈ ಮೊಸರು ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೋದು. ಈಗ ನೋಡಿ, ನೈಸಿಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಸುರ್ಕೊಂಬಿಡೋಣ. ಹೀಗೆ ಎಲ್ಲ ಸುರ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು ಬಟ್ಲು ತರಿ ಹಾಕ್ಕೋತೀನಿ ನಾನು. ಕರೆಕ್ಟಾಗಿ ಒಂದು ಬಟ್ಲಿದೆ ನೋಡಿ. ಈಗ ಹಾಕ್ಬಿಟ್ಟು ಬೀಟರಲ್ಲಿ ಬೀಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಬಿಡ್ಬೇಕು. ಇದು ಗಟ್ಟಿ ಆದರೆ ಒಂಚೂರು ನೀರು ಹಾಕೋಬೋದು. ಈಗ ಸ್ವಲ್ಪ ಇದು ಗಟ್ಟಿ ಅದೇ, ಒಂಚೂರೇ ಚೂರು ನೀರು ಹಾಕೋತೀನಿ ನಾನು. ನೋಡಿ, ಮಿಕ್ಸಿ ತೊಳೆದಿದ್ನಲ್ಲ, ಇಷ್ಟು ನೀರು ಹಾಕೋತೀನಿ. ನೋಡ್ಕೊಂಡು ಹಾಕೋಬೇಕು, ತೆಳ್ಳಗಾಗ್ಬಿಟ್ರೆ ಕಷ್ಟ, ಹಾಕೋಕ್ಕಾಗಲ್ಲ. ಇದನ್ನು ಚಟ್ನಿ ಮಾಡೋ ತನಕ ನೆಂದ್ರೆ ಸಾಕು. ಇದೇನು ಅಕ್ಕಿ ನೆನೆಸ್ಬೇಕು ಅನ್ನೋ ಗೋಜಿಲ್ಲ, ರುಬ್ಬಬೇಕು ಅನ್ನೋ ಗೋಜಿಲ್ಲ, ಉದ್ದಿನ ಬೇಳೆ ಹಾಕಬೇಕು ಅನ್ನೋ ಗೋಜಿಲ್ಲ. ಆಮೇಲೆ ಇನ್ನೊಂದು, ಇದು ಎದೆ ಉರಿ ಬರಲ್ಲ. ಉದ್ದಿನ ಬೇಳೆ ಹಾಕಿದ್ದು ಇಡ್ಲಿ ತಿಂದರೆ ಎದೆ ಉರಿ ಬರುತ್ತಲ್ವ, ಎದೆ ಉರಿ ಬರಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ. ಬಿಸಿ ಅನ್ನನೂ ಮಾಡಿ ಬೇಕಾದ್ರೆ ಆರಿಸ್ಕೊಂಡು ನಾವು ಹಾಕ್ಬೋದು. ಅನ್ನ ಮಾಡಿದ್ದು ಬೆಳಗ್ಗೆದು ರಾತ್ರಿದು ಮಿಕ್ಕಿದರೆ ರಾತ್ರಿ ಇಡ್ಲಿ ಮಾಡ್ತೀನಿ ಅಂದರೆ ಮಧ್ಯಾಹ್ನ ಮಾಡಿದ್ದ ಅನ್ನದಲ್ಲಿ ಮಾಡ್ಬೋದು, ಬೆಳಗ್ಗೆ ಮಾಡ್ತೀನಿ ಅಂದರೆ ರಾತ್ರಿ ಮಾಡಿದ್ದ ಅನ್ನದಲ್ಲಿ ಮಾಡ್ಬೋದು. ವೇಸ್ಟ್ ಮಾಡಬಾರ್ದು ನೋಡಿ. ಈಗ ಇನ್ನೂ ಒಂಚೂರು ನೀರು ತಡೆಯುತ್ತೆ ನೋಡಿ. ಈ ಹದಕ್ಕದೆ ಈಗ ಬೀಟರ್ ತೆಗೆದ್ಬಿಟ್ಟು ಮಿಕ್ಸಿ ಇದು ಸೌಟ್ ಹಾಕ್ಕೊಳ್ಳೋಣ ನೋಡಿ. ಈ ಹದಕ್ಕಿದೆ. ಇದಕ್ಕೆ ಇನ್ನೂ ಏನೇನೋ ಸಾಮಾನು ಹಾಕಬೇಕು ತೋರಿಸ್ತೀನಿ. ಈಗ ಚಟ್ನಿ ಮಾಡ್ಕೊಂಬಿಡ್ತೀನಿ.
ಇದಕ್ಕೀಗ ಚಟ್ನಿ ಮಾಡ್ಕೊಳ್ಳೋ ತನಕ ಒಂದು ತಟ್ಟೆ ಮುಚ್ಚಿ ಇಟ್ಕೊಳ್ಳೋಣ. ಈಗ ಚಟ್ನಿಗೆ ಏನೇನು ಹಾಕೋತೀನಿ ಅಂತ ನೋಡಿ. ಹುಣಸೆಹಣ್ಣು, ಒಂದು ಮೂರು ಮೆಣಸಿನ್ಕಾಯಿ, ಒಂಚೂರು ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ. ನೋಡಿ, ಇದರಲ್ಲಿ ಒಂದು ಬಟ್ಲು ಹಸಿ ಕಡಲೆಕಾಯಿ ಬೀಜ ಶೇಂಗಾ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ನೀರು ಹಾಕ್ಕೊಂಡು ಸ್ವಲ್ಪ ನೋಡಿ ಸ್ನೇಹಿತರೆ, ರುಬ್ಕೊಂಡು ಬಂದಿದ್ದೀನಿ ತರ್ತರಿಯಾಗಿ. ಈಗ ಇದಕ್ಕೆ ನೋಡಿ ಕರಿಬೇವಿನ ಸೊಪ್ಪು ಒಂದೆರಡು ಎಲೆ, ಕೊತ್ತಂಬರಿ ಸೊಪ್ಪು, ಇದು ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಸಾಕಿಷ್ಟು ಉಪ್ಪು. ನೋಡಿ ಸ್ನೇಹಿತರೆ, ರೆಡಿ ಆಯಿತು. ಈ ಸೊಪ್ಪುಗಳೆಲ್ಲ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ತುಂಬ ಸ್ಮೆಲ್ ಚೆನ್ನಾಗಿರ್ತದೆ, ಅದಕ್ಕೆ ಲಾಸ್ಟಲ್ಲಿ ಹಾಕೋಬೇಕು. ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟು ನೀವೇ. ಈಗ ಒಗ್ಗರಣೆ ಹಾಕೊಂಬಿಡೋಣ. ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದೀನಿ. ಒಂದು ಎರಡು ಸ್ಪೂನ್, ಒಂದು ಸ್ಪೂನ್ ಎಣ್ಣೆ ಹಾಕೋತೀನಿ ಸಾಕು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ. ನೋಡಿ, ಒಂದೆರಡು ಉದ್ದಿನ ಬೇಳೆ ಹಾಕೋಣ, ಚೆನ್ನಾಗಿ ಗಮ್ಮಂತ ಚೆನ್ನಾಗಿರ್ತದೆ. ನೋಡಿ, ಈಗ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಹಿಂಗೆ ಹಾಕೋಣ. ನೋಡಿ, ಸ್ವಲ್ಪ ಹಿಂಗೆ ಹಾಕೋಣ, ಗಮ್ಮಂತ ಚೆನ್ನಾಗಿರ್ತದೆ. ಒಗ್ಗರಣೆ ರೆಡಿ ಆಯಿತು, ಸ್ಟವ್ ಆಫ್ ಮಾಡೋಣ. ಒಗ್ಗರಣೆಗೆ ಚಟ್ನಿ ಹಾಕೋಣ. ನೋಡಿ ಸ್ನೇಹಿತರೆ, ಚಟ್ನಿ ರೆಡಿ ಆಯಿತು. ಈಗ ಇಡ್ಲಿ ಮಾಡೋಣ. ಈಗ ಇಡ್ಲಿಗೆ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂದರೆ ನೋಡಿ, ಇಲ್ಲಿ ಇದು ಕಡಲೆಬೇಳೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ತೆಂಗಿನಕಾಯಿ ಒಂದೆರಡು ಸ್ಪೂನು ಇಷ್ಟು ಹಾಕ್ಕೊಂಡಿದ್ದೀನಿ. ಮಸಾಲೆ ಇಡ್ಲಿ ಆಗುತ್ತೆ ಅಂತ. ಮಸಾಲೆ ಇಡ್ಲಿನೇ ಮಾಡಬೇಕಾ, ಪ್ಲೈನ್ ಇಡ್ಲಿ ಮಾಡೋಕ್ಕಾಗಲ್ವಾ? ಖಂಡಿತ ಮಾಡ್ಬೋದು. ಕ ಮಕ್ಕಳಿಗೆಲ್ಲ ಪ್ಲೈನ್ ಇಡ್ಲಿ ತಿಂದು ಬೇಜಾರಾದಾಗ ಈ ಥರ ಮಸಾಲೆ ಮಾಡಿಕೊಡಿ, ತುಂಬ ಚೆನ್ನಾಗಿರ್ತದೆ. ಮಕ್ಳಿಗೂ ಟೇಸ್ಟಾಗಿ ಚೆನ್ನಾಗಿ ತಿಂತವೆ. ಮಕ್ಳಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ಬೋದಲ್ವ. ಈಗ ಎಲ್ಲನ ಹಾಕಾಯಿತು, ಮಿಕ್ಸ್ ಮಾಡೋಣ. ಈಗ ಈಗ ಇನ್ನೊಂದು ಡ್ರಾಪ್ ನೀರು ಹಾಕ್ಕೋಬೇಕು. ನೋಡಿ, ಒಂದೇ ಒಂದು ಚುಟ್ಕಿ ಸೋಡಾ ಹಾಕೋತಾ ಇದ್ದೀನಿ ಅಷ್ಟೇ, ಅಡುಗೆ ಸೋಡಾ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಿಮ್ಗೆ ಸಾಫ್ಟ್ ಬೇಕು ಒಂಚೂರು ಅಂದರೆ ಹಾಕೋಬೋದು. ಯಾಕೆ ಅಂದರೆ ಮೊಸರು ಜಾಸ್ತಿ ಹಾಕ್ಕೊಂಡ್ರೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಎರಡು ಎರಡು ಡ್ರಾಪ್ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿ, ಇದು ಈ ಹದಕ್ಕಿರಬೇಕು.
ಈಗ ಪ್ಲೇಟ್ಗಳಿಗೆ ಎಣ್ಣೆ ಸವರ್ಕೊಂಬಿಡೋಣ. ಎಣ್ಣೆ ಸವರ್ಕೊಂಡು ಇಡ್ಲಿ ಹಿಟ್ಟು ಹಾಕೋಣ. ಈಗ ಈಗ ನೋಡಿ, ಇಷ್ಟಿಷ್ಟು ಹಿಟ್ಟು ಹಾಕಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಷ್ಟೇ. ನೋಡಿ, ನೀರು ಕುದೀತಾ ಇದೆ, ಇಡೋಣ ಈಗ. ಈ ಥರ ಹಿಂಗೆ ಇಟ್ಟುಬಿಟ್ಟು ನೋಡಿ, ಈಗ ಹದಿನೈದು ನಿಮಿಷ ಬೆಂದ್ರೆ ಸಾಕಿದೆ. ಮಾಮೂಲಿ ಇಡ್ಲಿ ಬೇಯಿಸಂಗೆ ಹದಿನೈದು ನಿಮಿಷ ಬೇಯಬೇಕು. ಸ್ನೇಹಿತರೆ, ಇಡ್ಲಿ ಬೆಂದಾಗಿದೆ. ಈಗ ನೋಡಿ ಎಷ್ಟು ಬಿಸಿ ಬಿಸಿ ಹೊಗೆ ಬರ್ತಾ ಇದೆ. ತೆಗೆಯೋಣ ಈಗ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಇಡ್ಲಿ ತೆಗೆದು ಸರ್ವ್ ಮಾಡ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಹೋಟ್ಲಲ್ಲೂ ಸುಧಾ ಈ ಥರ ಬರಲ್ಲ, ಅಷ್ಟು ಚೆನ್ನಾಗಿ ಬಂದಿವೆ ನೋಡಿ. ಸುಟ್ಟೋಯ್ತವೆ ಬಿಸಿ ಬಿಸಿ ಇಡ್ಲಿ, ತುಂಬ ಅದ್ಭುತವಾಗಿ ಬಂದವೆ. ನೋಡಿ ಸ್ನೇಹಿತರೆ, ಇಡ್ಲಿ ಹಾಕಾಯಿತು. ಚಟ್ನಿ ಸರ್ವ್ ಮಾಡ್ತೀನಿ ಈಗ. ಕಡಲೆಕಾಯಿ ಬಿಟ್ಟಿದ್ದ ಚಟ್ನಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಸಿ ಕಡಲೆಕಾಯಿ ಹಿರಿದು ಮಾಡಿರೋ ಚಟ್ನಿ ಅದು. ಅದ್ರ ಜೊತೆಗೆ ನೋಡಿ ಹಸಿ ಬೆಣ್ಣೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಿಗಿಟ್ಟರೆ ಕರ್ಗ ಹೋಗಬೇಕು, ಆ ಥರ ಇದ್ದಾವೆ ನೋಡಿ ಇಡ್ಲಿ. ನೋಡಿ ಇಲ್ಲಿ ನೋಡಿ, ಹಾಗೆ ಮುರಿದ್ರೆ ಹಿಂಗೆ ಎಷ್ಟು ಸಾಫ್ಟಾಗಿವೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಹಿಂಗೆ ಮುಟ್ಟಿದ್ರೆ ಮುಟ್ಟಿದ್ರೆ ಹತ್ತಿ ಹತ್ತಿ ಮುಟ್ದಂಗಿವೆ ನೋಡಿ. ಬಾಯಿಗಿಟ್ಟರೆ ಕರ್ಗೋಯ್ತವೆ, ಅಷ್ಟೇ ಚೆನ್ನಾಗಿ ಬಂದವೆ. ನೋಡಿದ್ರಿ ಅಲ್ವಾ, ಮಾಡ್ತೀರಿ ಅಲ್ವಾ ನೀವು? ಮಾಡಿ ವಿಡಿಯೋ ಹಾಕಿ ಹೆಂಗೆ ಬಂತು ಅಂತ ನನಗೂ ಖುಷಿಯಾಗುತ್ತೆ. ನಾನು ಮಾಡಿದ ವೀಡಿಯೋವನ್ನು ನೀವು ಮಾಡಿದ್ರಲ್ಲ ಅಂತ ನನಗೆ ಖುಷಿಯಾಗುತ್ತೆ. ಹಾಕಿ. ಹೊಸಬರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಕಮೆಂಟ್ ಹಾಕಿ, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ. ಸಪೋರ್ಟ್ ಮಾಡಿ ನನಗೆ. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಈ ಕಡಲೆಕಾಯಿ ಚಟ್ನಿ, ಹಸಿ ಕಡಲೆಕಾಯಿ ಚಟ್ನಿ, ಬೆಣ್ಣೆ, ಬಿಸಿ ಬಿಸಿ ಇಡ್ಲಿ ನೋಡಿ, ಬಾಯಿಗಿಡ್ತೀನಿ ಕರ್ಗೋಗುತ್ತಂಗೆ. ಹ್ಞೂ ಅದ್ಭುತವಾಗಿದೆ. ಹೊಟ್ಟೆ ಹಸಿತಾ ಇದೆ, ತಿನ್ನಬೇಕು ನಾನು. ನೀವು ಮಾಡ್ಕೊಂಡು ತಿನ್ನಿ.